ಇನ್ನೇನು 2025 ಕಳೆದು 2026ರ ನೂತನ ವರ್ಷದ ಸ್ವಾಗತಕ್ಕೆ ಅಣಿಯಾಗುತ್ತಿದ್ದೇವೆ. ಕಳೆದ ಒಂದು ವರ್ಷ ಬೆಂಗಳೂರು ನಗರ ಪೊಲೀಸ್ನ ಸಿಸಿಬಿ ತಂಡವು ಡ್ರಗ್ಸ್ ವಿರುದ್ಧ ಸಮರ ಸಾರಿ ವರ್ಷವಿಡೀ ನೂರಾರು ರಹಸ್ಯ ಕಾರ್ಯಾಚರಣೆಗಳ ಮೂಲಕ ರಾಜಧಾನಿಯೊಳಗೆ ವಿಷಬೀಜ ಬಿತ್ತಲು ಯತ್ನಿಸಿದ ಮಾದಕ ವಸ್ತುಗಳ ಜಾಲಗಳನ್ನು ಬೇರು ಸಮೇತ ಕಿತ್ತೆಸೆಯಲಾಗಿದೆ.
ಡ್ರಗ್ಸ್ ವಿಚಾರದಲ್ಲಿ ನಾವು ಕಾಂಪ್ರಮೈಸ್ ಆಗೇ ಇಲ್ಲ. ನಾವು ಯಾರೇನೇ ಹೇಳ್ಬೋದು, ಟೀಕೆ ಟಿಪ್ಪಣಿಗಳು ಮಾಡ್ಬೋದು. ಕಳೆದ 2 ವರ್ಷದಲ್ಲಿ ಬಹಳ ಹೆಚ್ಚಿನ ಮಟ್ಟದಲ್ಲಿ ನಾವು ಈ ಮಾದಕ ದ್ರವ್ಯ ವಸ್ತುಗಳನ್ನು ಹಿಡ್ಕೊಂಡಿದ್ದೇವೆ.
ದಾಳಿಗಳು, ಬಂಧನಗಳು, ಮಾದಕ ವಸ್ತುಗಳ ವಶ ವರ್ಷದ ಸಾಧನೆ ಅಗಾಧವಾಗಿದೆ.
ನಮ್ಮ ಪೊಲೀಸ್ನವರು ಬೆಂಗಳೂರು ಸಿಟಿಯಲ್ಲಿ ಡ್ರಗ್ಸ್ ಅಲ್ಲಿ ಇನ್ವಾಲ್ವ್ ಆಗಿದಂಥವ್ರಿಗೆ 300ಕ್ಕೂ ಹೆಚ್ಚು ಜನರನ್ನ ನಾವು ಡಿಪೋರ್ಟ್ ಮಾಡಿದ್ದೇವೆ. 5900 ಕೇಸಸ್ ಅನ್ನ 2025ರಲ್ಲಿ ನಾವು ರಿಜಿಸ್ಟರ್ ಮಾಡಿದ್ದೇವೆ.
ಎಂಡಿಎಂಎ ಇರಲಿ, ಕೊಕೇನ್ ಇರಲಿ ಅಥವಾ ಹೈಡ್ರೋಗಾಂಜಾ ಇರಲಿ, ಕೋಟಿ ಕೋಟಿ ಮೌಲ್ಯದ ಡ್ರಗ್ಸ್ ಅನ್ನು ಜಪ್ತಿ ಮಾಡಲಾಗಿದೆ.
ಈ ವರ್ಷಕ್ಕೆ 25ರಲ್ಲಿ 1447 ಕೆ.ಜಿ. ಡ್ರಗ್ಸ್ ಅನ್ನ ಹಿಡ್ದಿರೋದು. ಅದರ ವ್ಯಾಲ್ಯೂಯೇಷನ್ ಮಾಡಿರೋದು 162 ಕೋಟಿ. 2024ಕ್ಕೆ 98 ಕ್ರೋರ್ಸ್, ಆಮೇಲೆ 23ಕ್ಕೆ 103 ಕೋಟಿ. ಒಟ್ಟು ನಮ್ಮ ಸರ್ಕಾರ ಬಂದಾಗಿನಿಂದ ಹೆಚ್ಚು ಕಡಿಮೆ 400 ಕೋಟಿ ರೂಪಾಯಿ ಡ್ರಗ್ಸ್ ಅನ್ನ ಹಿಡಿದಿದೆ. ಇದು ಒಂದು ರೀತಿಯಲ್ಲಿ ದೊಡ್ಡ ಸಾಧನೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಅಂತಾರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಹಲವು ಪ್ರಮುಖ ಡ್ರಗ್ಸ್ ಪೆಡ್ಲರ್ಗಳನ್ನು ಸೆರೆ ಹಿಡಿಯಲಾಗಿದೆ. ಯುವ ಸಮುದಾಯವನ್ನು ಡ್ರಗ್ಸ್ ದಂಧೆಯಿಂದ ರಕ್ಷಿಸುವ ಬದ್ಧತೆಯೊಂದಿಗೆ ಈ ಕಾರ್ಯಾಚರಣೆಗಳು ನಡೆದಿವೆ. ಡ್ರಗ್ಸ್ ಮುಕ್ತ ನಗರಕ್ಕಾಗಿ ಸಿಸಿಬಿ ತಂಡದ ಪ್ರಯತ್ನ ನಿರಂತರ. ನಿಮ್ಮ ಸಹಕಾರವೇ ನಮ್ಮ ಬಲ.